ನನ್ನ ಕ್ಷೇತ್ರ ನಾನು ಯಾವ್ದಾದ್ರು ಕೊಡಿ ಅಂತ ಹೇಳಿದ್ದೆ, ಕೊಟ್ರು, ನಾನು ಅಕ್ಸೆಪ್ಟ್ ಮಾಡ್ಕೊಂಡೆ, ಅದಕ್ಕೆ ಕೈ ಎತ್ತಿದ್ದೀನಿ. ಅವ್ರ ಜೊತೆ ಹೋಗಿ ಸೇರ್ಕೊಂಡ್ಬಿಟ್ರು ಅವ್ರು ಇವರು ಅಂತಂದ್ರೆ ಅದಕ್ಕೆ ಅರ್ಥ ಇಲ್ಲ. ನನ್ನ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇರೋದು, ನನ್ನ ಕ್ಷೇತ್ರ. ನೀವು ಭ್ರಷ್ಟಾಚಾರ ಜೊತೆ ಸೇರ್ಕೊಂಡ್ಬಿಟ್ರಿ ಅಂತಂದ್ರೆ ನನ್ಗೆ ಅದೇನೋ ಅರ್ಥನೇ ಆಗ್ತಾ ಇಲ್ಲ. ಯಾಕಂದ್ರೆ ನನ್ನ ಜೀವನದಲ್ಲಿ ನನ್ನ ಮೇಲೆ ಯಾವ್ದು ಬಂದು ಇಲ್ಲ, ಯಾವ ಇದು ಇಲ್ಲ. ಇವತ್ತು ಹೇಳ್ತೀನಿ ಕೇಳಿ, ಮೂವತ್ತ್ ಮೂರು ವರ್ಷದಿಂದ ನಾನು ಟಿ ಎ ಡಿ ಎ ತಗೊಂಡಿಲ್ಲ. ನಂದೇನ್ ಮೂರ್ ಸಾವಿರ ರೂಪಾಯಿ ಟಿ ಎ ಡಿ ಎ ಬರ್ತದೋ ಆ ಮೂರ್ ಸಾವಿರ ರೂಪಾಯಿಗಳು ಕೂಡ ನಾನು ಕೂಡ್ರಿಗೆ ಕುಂಟ್ರಿಗೆ ಅಲ್ಲೇ ಬರೀ ನಾನು ಸೈನ್ ಹಾಕೋದಷ್ಟೇ. ಅವ್ರು ಬಂದು ಕಾಯ್ತಾ ಇರ್ತಾರೆ ಪಾಪ ಅಲ್ಲಿ, ಅವ್ರಿಗೆ ಸೇರಿಸ್ಬಿಟ್ಟಿದ್ದೀನಿ. ನಾನು ಯಾವಾಗ ಹೇಳೋದು, ನಾನು ಆಲ್ ಆಲ್ ಪಾರ್ಟಿ ನಾನು ಅಂತ ಅನ್ನೋದು. ಆಲ್ ಪಾರ್ಟಿ ಅಂದ್ರೆ ದಯವಿಟ್ಟು ತಪ್ಪು ತಿಳ್ಕೊಂಬೇಡ್ರಿ ಅಂತ ಹೇಳೋದು ಜನಕ್ಕೆ. ನಾನು ಆಲ್ ಪಾರ್ಟಿ, ಹಾಲಿನ ಪಾರ್ಟಿ ನಾನು. ಬಿಜೆಪಿ ಇನ್ನೊಂದು J J J D S ಅನ್ನೋ ಭಾವನೆ ನನ್ನಲ್ಲಿ ಬಂದಿಲ್ಲ. ನಾನೇನಾದ್ರೂ ಇಲ್ಲಿ ಆ ರಾಜಕಾರಣ ಮಾಡಕ್ ಬಂದಾಗ ಬಂದ್ರೆ ನಾನು ನಮ್ಮ ತಂದೆಯವ್ರಿಗೆ ಮೋಸ ಮಾಡ್ದಂಗಾಗುತ್ತೆ. ಅದಕ್ಕೆ ನಾನು ಯಾವುದೇ ಕಾರಣದಿಂದ ಆ ತರ ಭ್ರಷ್ಟಾಚಾರ ಇನ್ನೊಬ್ಬರ ಜೊತೆ ಸೇರುವ ಇಲ್ಲ, ಮಾಡೋ ಇಲ್ಲ. ನಾನು ಡಿಲಿಮಿಟೇಷನ್ ಬಗ್ಗೆ ಕೈಲೆತ್ತಬೇಕು, ನನ್ನ ಹಕ್ಕದು. ನಾವು ಅದನ್ನು ಮಾಡಿದ್ದೀವಿ ಹೊರತು ಮಿಕ್ಕಿದ್ ಯಾವ ರೀತಿಯಾಗಿ ಆ ಇದು ಇಲ್ಲ. ಕೈಗಳು ಎತ್ತಿದ್ದು ನಿಜ. ಅಕಸ್ಮಾತ್ ಒಬ್ಬರೊಬ್ಬರಿಗೆ ಯಾರು ಕೈ ಎತ್ತ ಅವರು ಸಮ್ಮತಿ ಇದ್ ಮಾಡೋದು ಪಾಪ ಅವ್ರು ಎತ್ತಿರ್ತಾರೆ ಹಿಂಗ್ ಕೈ, ಅದ್ರ ಎರಡನೇ ಮಾತಿಲ್ಲ. ಬಟ್ ಲೆಟರ್ಗಳು ಕೊಟ್ಟಿದ್ದಾರೆ, ಮುನ್ನೂರ ಎಂಬತ್ತು ಜನ ಲೆಟರ್ಗಳು ಕೊಟ್ಟಿದ್ದಾರಲ್ಲ, ಅದನ್ನ ತಗೊಳ್ಳಿ. ಆಮೇಲೆ ಆ ಅದನ್ನ ಬಿಟ್ಬಿಟ್ಟು ಗಲಾಟೆಗಳು ಮಾಡ್ಬೇಕು ಸ್ಟೇಜ್ ಮೇಲೆ ಹೋಗ್ಬಿಟ್ರೆ ಅದು ನಾವು ನಮ್ಮ ಅಂತಸ್ತು, ನಮ್ಮ ಯೋಗ್ಯತೆ, ಅವ್ರ ಶಾಸಕರು, ಅವರ ಕ್ಯಾಬಿನೆಟ್ ಮಿನಿಸ್ಟರ್ ರ್ಯಾಂಕಿಂಗು, ಇವರೇ ಸ್ಟೇಜ್ ಮೇಲೆ ಹೋಗ್ಬಿಟ್ರೆ ನನ್ನ ಅವ್ರು ಬಂದಿದ್ದಾರೆ, ಲೋಕಾಯುಕ್ತದವ್ರು ಮಾಡಿದ್ದಾರೆ, ಯಾರು ಬೇಕಾಗಿದ್ರು ಮಾಡ್ಬೋದು. ಯಾಕಂದ್ರೆ ನಮ್ಗಾದ್ರ ನನ್ಗಾದ್ರ ಕತೆ ಏನೋ ಗೊತ್ತಿಲ್ಲ. ನಾನ್ ನಾನ್ ಬರೀ ಮೀಟಿಂಗ್ ಹೋಗೋದು ಬರೋದು ಇಲ್ಲ, ಬರೀ ಫೋನ್ಗಳಲ್ಲೇ ನಾನು ಮಾತಾಡ್ಕೊಂಡಿದ್ದೋನು. ನಮ್ಮ ಇದೇ ನಮ್ಗೆ ಬರೋದಿಲ್ಲ. ನನ್ ನಾನು ಅದ್ರೊಳಗೆ ಎಂಟ್ರಿನೇ ಆಗೋಲ್ಲ. ಇಡಿಯವ್ರು ಬಂದಿದ್ರು, ಇನ್ನೊಬ್ರು ಬಂದಿದ್ರು, ನನ್ನ ಹೆಸರು ಎಲ್ಲಾದ್ರೂ ಬಂತ? ಇಲ್ಲ, ಏನಿಲ್ಲ. ನಮ್ಮ ಸ್ನೇಹಿತರು ಅಂತ ಎಸ್ ಎನ್ ನಾರಾಯಣ ಸ್ವಾಮಿರವರು ನಿನ್ನೆ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ತರ ನಿಮ್ದು ಜಯಸಿಂಹ ಕೃಷ್ಣಪ್ಪನವರೇ, ನಿಮ್ದು ನನ್ನ ಹತ್ರ ಒಂದು ಐದು ಲೆಟರ್ಗಳಿದೆ ಅಂತ. ನೋಡಿ, ಇಲ್ಲಿದೆ ಲೆಟರ್ಗಳು. ಆ ಲೆಟರ್ಗಳು ಡೌನ್ಲೋಡ್ ಮಾಡಿಸ್ದೆ, ನೀವೇ ನೋಡ್ಕೊಬೋದು ಅದನ್ನ. ಇದು ಸಾವಿರದ ಹದಿನಾರರಿಂದ ಇದೆ, ಹದಿನಾಲ್ಕರಿಂದನೂ ಇದೆ, ಮತ್ತೆ ಹದಿನಾರರ ಇದೆ. ಇದನ್ನ ಅದನ್ನ ನಾನು ಇವತ್ತಲ್ಲ, ಮೂವತ್ತ್ ಮೂರು ವರ್ಷದಿಂದಾನು ನಾನು ಏನು ಯೂನಿಯನ್ಗೆ ಎಂಟರ್ ಆದ್ನೋ ಅವಾಗ್ಲಿಂದಾನು ನನಗೆ ಮನಸ್ಸಿಗೆ ಇಡಿಸದೇ ಇರೋದು ಅಥವಾ ಸಂಸ್ಥೆಗೆ ಧಕ್ಕೆ ತಕ್ಕಂಥದ್ದು ಬಂದಾಗ ಸಬ್ಜೆಕ್ಟು ನಾನು ಬಹುಶಃ ಒಂದು ಐವತ್ತು ಸಾರಿನೋ ಇನ್ನ ಜಾಸ್ತಿನೇ ಹಾಕ್ಸ್ಬಿಟ್ಟಿದ್ದೀನಿ, ಒಂದು ನೂರು ಸಾರಿ ಹಾಕಿರ್ತೀನಿ.
ಹದಿನಾಲ್ಕು ಎರಡು ಸಾವಿರದ ಹದಿನಾರು.
ನನ್ನ ಡಿಸೆಂಟನ್ನು ತೋರಿಸಿದ್ದೀನಿ ನಾನು. ನನ್ನ ಡಿಸೆಂಟನ್ನು ತೋರಿಸಿ ಇದು ತಪ್ಪು ಮಾಡ್ತಾ ಇದ್ದೀರಿ, ಇದು ಮಾಡಬಾರ್ದು ಹಿಂಗೆಲ್ಲಾನು ಅಂತ. ಅದು ಆ ಬೋರ್ಡಲ್ಲೇ ಬೋರ್ಡಲ್ಲೇ ನನ್ನ ಡಿಸೆಂಟ್ಗಳು ಹಾಕಿದ್ದೀನಿ.
ಡಿಸೆಂಟ್ ಡಿಸೆಂಟ್ ಎಲ್ಲ ಹಾಕೋದು ಅಂತ. ಹಾಂ, ಅದನ್ನೇನು
ಇವ್ರ ಹಿಂದೆ ಇದಾರಲ್ಲ, ಯಾರಾದ್ರೂ ಇವತ್ತವರೆಗೂ ಮೂವತ್ತ್ಮೂರು ವರ್ಷದ ಒಂದು ಡಿಸೆಂಟ್ ಹಾಕಿದ್ರೆ ಕೇಳ್ರಿ, ತೋರ್ಸು ತೋರ್ಸೋದು ಕೇಳಿ. ನಾನು ನೂರೈವತ್ತು ಹಾಕಿದ್ದೀನಿ ಇವತ್ತು. ಇವ್ರಿಗೆ ಯಾರು ಈ ಪೇಪರಲ್ಲಿ ಕೊಟ್ಟಿದಾರೋ ಅವ್ರ ಹತ್ರನೇ ಇನ್ನೂ ಒಂದು ಐವತ್ತು ಅರವತ್ತವೆ ತಗೊಳ್ಬೋದು. ಅದನ್ನ ನಾನು ಬೇಡ ಅಂತ ನಾನು ಹೇಳ್ತಾ ಇಲ್ಲ, ತಗೊಳ್ಳಿ. ಅದರಲ್ಲೇ ನೋಡಿ ನಾನೇನು ಬರ್ದಿದ್ದೀನಿ ಅಂದ್ರೆ, ಅಡ್ಮಿನಿಸ್ಟ್ರೇಷನ್ ನಡೆಸೋವಾಗ ಕ್ಲಿಯರ್ ಆಗಿರ್ಬೇಕು, ಸಂಸ್ಥೆ ಉಳ್ಕೊಳ್ಬೇಕು. ಮೀಟಿಂಗ್ ನೋಟಿಸ್ ಇಲ್ಲಿ ಕೊಟ್ಟಾಗ ನಮ್ಗೆ ಲೇಟಾಗಿ ಕಳಿಸ್ತೀರಿ, ಪ್ರೊಸೀಡಿಂಗ್ಸ್ ಮಾಡಿದ್ದನ್ನ ನಾವೊಂದು ಮಾತಾಡಿದ್ರೆ ನೀವೊಂದು ಬರ್ದಿದ್ದೀರಿ, ಇದೆಲ್ಲ ಇವೆಲ್ಲ ತಪ್ಪು. ಇದ್ರ ಮೇಲೆ ನಾನು ಸರ್ಕಾರಕ್ಕೆ ಬರೀತೀನಿ. ಸರ್ಕಾರಕ್ಕೆ ಅನೇಕ ಸಾರಿನೂ ಬರ್ದಿದ್ದೀನಿ ನಾನು. ಏನು ಈ ಜಾಸ್ತಿ ಸ್ಟಾಫ್ ತಗೊಳ್ಳೋವಾಗ ಮಾಡೋವಾಗ ಅನೇಕ ಸಾರಿ ನಾನು ಲೆಟ್ರೇ ಬರೆದು ಬಿಟ್ಟಿದ್ದೀನಿ, ಹೇಳ್ಬಿಟ್ಟು ಡಿಸೆಂಟ್ ಇದೆ, ಇದು ಸಂಸ್ಥೆ ಹಾಳಾಗೋಗ್ತದೆ, ಇಷ್ಟು ನಮ್ಗೆ ಅವಶ್ಯಕತೆ ಇಲ್ಲ ಅನ್ನೋ ರೀತಿನಲ್ಲಿ ಯುವ ಇವತ್ತು ಬಿಡ್ರಿ, ಇದು ಅವರು ಹೇಳ್ತಾ ಇದ್ದಾರೆ. ಮೂವತ್ತ್ಮೂರು ವರ್ಷದಿಂದ ನಾನು ಬರ್ಕಂಡೇ ಹೋಗಿದ್ದೀನಿ. ನಾನು ಸಂಸ್ಥೆಯನ್ನು ಉಳ್ಳು ಉಳಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಜವಾಬ್ದಾರಿ ನನ್ನಲ್ಲಿದೆ. ಇವತ್ತು ಮೂವತ್ತ ಮೂರು ವರ್ಷ ಆದಮೇಲೆ ನಾನೇ ಸೀನಿಯರ್ ಮೋಸ್ಟ್, ಎಂಟೈರ್ ಸ್ಟೇಟ್ಗೆ ನಾನೇ ಸೀನಿಯರ್ ಮೋಸ್ಟ್ ಡೈರೆಕ್ಟರ್ ಇರೋದು, ನನಗಿಂತ ಹೆಚ್ಚಾಗಿ ಯಾರು ಇಲ್ಲ. ಅವ್ರು ಹೇಳಿರೋದೆಲ್ಲಾನು ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸ್. ಅದು ನೀವೇನು ಲೆಟರ್ಸ್ ಕೊಟ್ಟಿದ್ದಾರೋ ಅವರು, ಇವೆಲ್ಲ ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸು. ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸು ನಾನು ಲೆಟರ್ ಬರೀತಕ್ಕಂಥದ್ದು ನಮ್ಮ ಯಾರು ಎಮ್ ಡಿ ಇರ್ತಾರೋ ಅವ್ರಿಗೆ ನಾನು ಕ್ಲಿಯರ್ ಆಗಿ ಬರ್ದಿದ್ದೀನಿ, ಇದು ಹಿಂಗೆ ಹಿಂಗೆ ಮಾಡ್ತಾ ಇದ್ದೀರಿ, ಇದು ತಪ್ಪು ಮಾಡ್ತಾ ಇದ್ದೀರಿ, ಇದ್ರ ಮೇಲೆ ನೀವೇನಾದ್ರೂ ಮಾಡಿದ್ರೆ ನಾನು ಗೌರ್ಮೆಂಟ್ ಬರೀತೀನಿ ಅಂತ ಎಷ್ಟೋ ಲೆಟರ್ಗಳು ಗೌರ್ಮೆಂಟ್ಗೂ ಬರ್ದಿದ್ದೀನಿ. ನಾನು ಒಬ್ಬರ ಕಡೆ ಸೇರೋದು ಇನ್ನೊಂದು, ನೀವು ಇವತ್ತು ಹೋಗ್ಬಿಟ್ಟು ಅವ್ರು ಭ್ರಷ್ಟಾಚಾರ ಮಾಡಿದವ್ರ ಜೊತೆಗೆ ಸೇರ್ಕೊಂಡಿದ್ದೀರಿ ಅನ್ನೋ ಮಾತು ಮಾತಾಡಿದಕ್ಕೆ ನಾನು ಹೇಳ್ತೀನಿ, ಇದು ಪ್ರಶ್ನೆ ಅದಲ್ಲ. ಡಿಲಿಮಿಟೇಷನ್ ಮಾಡಿದ್ರು. ಡಿಲಿಮಿಟೇಷನ್ ಮಾಡುವಾಗ ನಾನು ಇವತ್ತವರೆಗೂ ನನಗಿಂಥ ಕ್ಷೇತ್ರ ಮಾಡಿಕೊಡ್ರಿ ಅಂತ ನಾನು ಕೇಳಲಿಲ್ಲ. ಇಂಥ ಊರುಗಳು ನನ್ಗೆ ಹಾಕಿದ್ರಿ ಅಂತ ಒಂದು ಲೆಟರ್ ತೋರಿಸ್ಬಿಡ್ಲಿ ಅವ್ರು, ಒಂದು ಲೆಟರ್ ತೋರಿಸ್ಲಿ ನನಗೆ, ಮಾಡಿಲ್ಲ ನಾನು. ಯಾಕಂದ್ರೆ ಮೂವತ್ತ್ಮೂರು ವರ್ಷ ನಾನು ಎರಡು ತಾಲೂಕು ನನಗೆ ಸೇರಿರೋದ್ರಿಂದ ಮೂವತ್ತ್ಮೂರು ವರ್ಷದಿಂದ ನಾನು ಬೆಳೆಸಿದ್ದಾರೆ ಎರಡು ತಾಲೂಕು ಅವರು ಸೇರ್ಕೊಂಡು. ನನ್ನ ಕ್ಷೇತ್ರ ನನ್ನ ಕ್ಷೇತ್ರ ಅಂತೀರಿ. ಇವಾಗ ಡಿಲಿಮಿಟೇಷನ್ ಮಾಡುವಾಗ ಏನಾಗುತ್ತೆ ಅಂತಂದ್ರೆ, ಬಂಗಾರಪೇಟೆ ಬಂಗಾರಪೇಟೆ ಉತ್ತೂರು ಹೋಬಳಿ ಏನಕ್ಕೆ ಸೇರಿಸಿದ್ರು? ಉತ್ತೂರು ಹೋಬಳಿ ಸೇರಿಸ್ಬೇಕಾಗಿದ್ದಾಗ ಏನಾಗುತ್ತೆ ಅಂದ್ರೆ, ಜನಸಂಖ್ಯೆ ಸಾಲದೇ ಇದ್ದಾಗ ಪಕ್ಕದ ಕ್ಷೇತ್ರ ಯಾವ್ದಿರ್ತದೋ ಅದನ್ನ ಸೇರಿಸ್ಕೊಳ್ತಕ್ಕಂಥ ಒಂದು ಅಭ್ಯಾಸ. ಯಾಕಂದ್ರೆ ಸಮತೋಲನವಾಗಿರ್ಬೇಕು ಕ್ಷೇತ್ರಗಳು ಮಾಡಿದಾಗ ನಾವು, ಅದಕ್ಕೋಸ್ಕರ ಉತ್ತೂರು ಹೋಬಳಿನ ಬಂಗಾರಪೇಟೆಗೆ ಸೇರಿಸ್ಕೊಂಡಿದ್ದಾರೆ. ಅದೇ ತರ ಕೆ ಜಿ ಎಫ್ ಅಲ್ಲಿ ಮೂವತ್ತೇಳು ಸೊಸೈಟೀಸ್ ಇದ್ವು. ಅದಕ್ಕೆ ಏನ್ ಮಾಡಿದ್ರು ಅವರು, ನನ್ಗೆ ಅಡ್ಜಾಯ್ನಿಂಗ್ಗೆ ಪಕ್ಕದಲ್ಲಿ ನನ್ಗೆ ಸೇರಿರ್ತಕ್ಕಂಥದ್ದೇ ಕಾಮಸಮುದ್ರ ಹೋಬಳಿನ ತಗೊಂಡ್ರು ಅಷ್ಟೇ. ಅದನ್ನ ರೈಟಿಂಗ್ ನಲ್ಲೇನೆ ನಮ್ಮ ಶಾಸಕರು ಕೊಟ್ಟಿದ್ದಾರೆ. ಅದನ್ನ ನಮ್ಮ ಅಧ್ಯಕ್ಷ ಹತ್ರ, ಮಾಜಿ ಅಧ್ಯಕ್ಷ ಹತ್ರ, ಮಾಲೂರು ಎಮ್ ಎಲ್ ಎ ಅವ್ರ ಹತ್ರನೇ ಇದೆ, ಅವ್ರ ಸ್ವಂತ ಹ್ಯಾಂಡ್ ರೈಟಿಂಗ್ ನಲ್ಲಿ ಕೊಟ್ಟಿರೋದೆ. ನನಗೆ ಕೇಳಿದ್ರು, ನಾನು ಹೇಳ್ದೆ ನೀವು ಯಾವ್ದನ್ನ ಹಾಕೊಳ್ರಿ, ನನ್ಗೆ ಯಾವ್ದನ್ನ ಕೊಡ್ರಿ, ನನಗೆ ತೊಂದರೆ ಇಲ್ಲ, ಎಷ್ಟಾದ್ರೂ ಹಾಕ್ರಿ ನೀವು ಅಂತ. ಆಮೇಲೆ ಕೊಟ್ರು, ಅಲ್ಲಿಂದ ಬಂತು. ಅದಾದ್ಮೇಲೇನು ಒಂದು ಮೂರು ಲೆಟರ್ಗಳು ಕೊಟ್ರು ಶಾಸಕರು ನನಗೆ, ನನ್ನ ನನ್ನ ಕ್ಷೇತ್ರ ಅನ್ನೋದು ವಿಂಗಡಣೆ ಮಾಡ್ರಿ ನನಗೆ.
ಯಾವ ಶಾಸಕರು?
ಎಸ್ ಎನ್ ನಾರಾಯಣ ಸ್ವಾಮಿರವರು ಇದು ಮಾಡಿ ನನ್ನ ಕ್ಷೇತ್ರ ಎಲ್ಲ ಉತ್ತೂರ್ವರೆಗೂ ಕೊಡ್ರಿ ಅಂತ. ಡಿಲಿಮಿಟೇಷನ್ ಮಾಡುವಾಗ ಆ ಥರ ಬರೋದಿಲ್ಲ. ಅದು ಎಲ್ಲಿ ಸಾಲದೆ ಬಂದ್ರೆ ಮೂವತ್ತೇಳಕ್ಕೊಂದು ಕ್ಷೇತ್ರ ಮಾಡೋಕ್ಕಾಗ್ತದ? ಮೂವತ್ತೇಳಕ್ಕೊಂದು ಕ್ಷೇತ್ರ ಮಾಡ್ರಿ ಅಂತಾರೆ ಅವರು. ಅದಕ್ಕೆ ಗೌರ್ಮೆಂಟ್ ಏನ್ ಮಾಡ್ತು, ಅವ್ರೇನೇ ಜಾಯಿಂಟ್ ರಿಜಿಸ್ಟ್ರಾರ್ ಅವರು ಒಂದು ಲಿಸ್ಟ್ ಮಾಡಿಬಿಟ್ಟು ಕಳಿಸಿದ್ರು. ನಾನು ಯಾವ್ದಕ್ಕಾದ್ರೂ ಅಕ್ಸೆಪ್ಟ್ ಮಾಡ್ಕೊಂಡೆ, ಯಾವ್ದಾದ್ರು ನನ್ ಸರಿ, ನನಗೆ ತೊಂದರೆ ಇಲ್ಲ. ನಾನು ಎಲ್ಲೂ ಲೆಟರ್ ಕೊಟ್ಟಿಲ್ಲ, ನೀವೆಲ್ಲಾದ್ರೂ ಚೆಕ್ ಮಾಡ್ಕೊಳ್ಳಿ, ನಾನು ಯಾರಿಗೂ ಹೇಳಿಲ್ಲ ನೀವು ಯಾವ್ದಾದ್ರು ಕೊಡ್ರಿ ಅಂತ. ಅದು ಅವರು ಜಾಯಿಂಟ್ ರಿಜಿಸ್ಟ್ರಾರ್ ಅವರು ಒಂದು ಕಾನ್ಸ್ಟಿಟ್ಯೂನ್ಸಿನ ವಿಂಗಡಣೆ ಮಾಡಿ ನಂತರ ಅದನ್ನು ಕಳಿಸಿದ್ರು ಹಿಂಗೆ ಅಂತ. ಅದನ್ನ ಇವರೆಲ್ಲ ಗಲಾಟೆ ಮಾಡಿ ಸರಿಯಾಗಿ ಮಾಡಿಲ್ಲ, ಹಂಗೆ ಮಾಡಿದ್ದಾರೆ, ಹಿಂಗೆ ಮಾಡಿದಾರೆ ಅಂತ ದೊಡ್ಡ ದೊಡ್ಡ ಗಲಾಟೆಗಳಾಯ್ತು. ಅವೆಲ್ಲ ತಮ್ಗೆ ಗೊತ್ತು ಏನಾಯ್ತು ಎತ್ತ ಅಂದ್ಬಿಟ್ಟು. ನಂತರ ಅವ್ರು ಕೋರ್ಟ್ಗೆ ಹಾಕೊಂಡ್ರು ಅದನ್ನ. ಕೋರ್ಟ್ ಅವ್ರು ಏನ್ ಮಾಡಿದ್ರು ಅಂದ್ರೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಜುಲ್ಮಾನ ಹಾಕಿದ್ರು ಅವ್ರಿಗೆ. ಹಾಕ್ಬಿಟ್ಟು ಏನ್ ಮಾಡಿದ್ರು ಅಂದ್ರೆ, ನೀವು ಇದನ್ನ ಎತ್ಕೊಂಡು ಹೋಗ್ಬಿಟ್ಟು ಜನರಲ್ ಬಾಡಿನಲ್ಲಿ ಇಟ್ಟು ಇಟ್ಟು ಅಲ್ಲಿ ಜನರಲ್ ಬಾಡಿ ಅನುಮತಿ ಪಡ್ಕೊಳ್ರಿ, general general body is supreme, ನೀವು ಅಲ್ಲಿಟ್ಬಿಟ್ಟು ಮಾಡ್ರಿ ಅಂತ ಹೇಳಿದ್ರು. ಮಾಡ್ರಿ ಅಂತ ಹೇಳಿದಾಗ ತಿರ್ಗಾ ಏನಾಯ್ತು, ಜಾಯಿಂಟ್ ರಿಜಿಸ್ಟ್ರಾರ್ ಕಳಿಸಿದ್ರು, ನೀವು ಜನರಲ್ ಬಾಡಿನಲ್ಲಿ ಇಟ್ಕೊಂಡು ಇದರದ್ದು ಅಪ್ರೂವಲ್ ತಗೊಳ್ರಿ ಅಂತ. ಸಬ್ಜೆಕ್ಟ್ ಒಂದೇ ಸಬ್ಜೆಕ್ಟೇ ಇದು, special general body for delimitation, ಒಂದೇ ಸಬ್ಜೆಕ್ಟ್. ಕೋರ್ಟ್ಗೆ ಹೋಗಿದ್ದು ಅದು ಒಂದೇ ಸಬ್ಜೆಕ್ಟ್ ಮೇಲೆ, ಆ ಒಂದೇ ಸಬ್ಜೆಕ್ಟ್ ಮೇಲೆ ನೀವು ಒಪಿನಿಯನ್ ತಗೊಳ್ರಿ. ಊನ ಮಾಡಿರೋದು ಜಾಯಿಂಟ್ ರಿಜಿಸ್ಟರ್ ಮಾಡಿರೋದು ಕರೆಕ್ಟಾ ತಪ್ಪ, ಊನ ಊಹುನ ಅನ್ನೋದನ್ನ ತಗೊಳ್ರಿ ಅಂತ ಒಂದೇ ಸಬ್ಜೆಕ್ಟೇ. ಅದು ಮನೆ ಬೋರ್ಡ್ ಬಂತು. ಬೋರ್ಡ್ ಬಂದಾಗ ಏನಾಯ್ತು, ಅದಕ್ಕೆ ಮುಂಚೆನೆ ಆರ್ನೂರ ಎಂಬತ್ತು ಜನ ಆರ್ನೂರ ಎಂಬತ್ತು ಜನ ಇಂಡಿವಿಜುವಲ್ ಲೆಟರ್ಗಳಲ್ಲಿ ಅವರು ಸಂಸ್ಥೆಯಿಂದ ಕ್ಲಿಯರ್ ಆಗಿ ಬರ್ಕೊಟ್ಟಿದ್ದಾರೆ, ಮಾಡಿರೋದು ಕರೆಕ್ಟ್ ಆಗಿದೆ ಅಂತ. ನೂರ ನಲವತ್ತು ಜನ ಸರಿ ಇಲ್ಲ ಅಂತ ಕೊಟ್ಟಿದ್ದಾರೆ. ನನ್ನ ಕ್ಷೇತ್ರ ನಾನು ಯಾವ್ದಾದ್ರೂ ಕೊಡಿ ಅಂತ ಹೇಳಿದ್ದೆ, ಕೊಟ್ರು, ನಾನು ಅಕ್ಸೆಪ್ಟ್ ಮಾಡ್ಕೊಂಡೆ, ಅದಕ್ಕೆ ಕೈ ಎತ್ತಿದ್ದೀನಿ. ಅವ್ರ ಜೊತೆ ಹೋಗಿ ಸೇರ್ಕೊಂಡ್ಬಿಟ್ರು ಅವ್ರು ಇವರು ಅಂತಂದ್ರೆ ಅದಕ್ಕೆ ಅರ್ಥ ಇಲ್ಲ. ನನ್ನ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇರೋದು, ನನ್ನ ಕ್ಷೇತ್ರ ಇದು ಸಿ ಜನರಲ್ ಅಸೆಂಬ್ಲಿ ಅಲ್ಲ. ಜನರಲ್ ಅಸೆಂಬ್ಲಿ ಆದ್ರೆ ಅವ್ರು ನಮ್ಮ ಸ್ನೇಹಿತರು ನಾರಾಯಣ ಸ್ವಾಮಿ ಅವ್ರದ್ದು ಕ್ಷೇತ್ರ ಒಪ್ಕೊಳ್ಳೋಣ ಅದನ್ನ. ಇದು ಮಿಲ್ಕ್ ಯೂನಿಯನ್ದು. ಮಿಲ್ಕ್ ಯೂನಿಯನ್ಗೆ ಮೂವತ್ತ್ ಮೂರು ವರ್ಷದಿಂದ ನಾನು ಗೆದ್ಕೊಂಡ್ಬಂದಿರೋದು. ಐದು ಐದೇ ಐದು ಸೊಸೈಟಿಗಳಿದ್ದನ್ನ ನೂರ ಐವತ್ತೈದು ಸೊಸೈಟಿ ಇವತ್ತು ನಾನು ಮಾಡಿದ್ದೀನಿ. ಅವಾಗ ನಾನು ನನ್ನ ಕ್ಷೇತ್ರ ಅಂತ ಹೇಳ್ಕೊಳಕ್ ಆಗ್ತದ? ಅದು ಅವ್ರ ಕ್ಷೇತ್ರನೂ ಅದ್ರೊಳಗಡೆ ಬರ್ತದೆ. ಬಟ್ ಹಾಲಿನ ಕ್ಷೇತ್ರ ನಂದು ಅಲ್ಲಿಂದ ಇಲ್ಲಿವರೆಗೂ ನಂದು. ಈ ಈ ಕೊನೆಯಿಂದ ವಿಕೋಟ ಬಾರ್ಡರ್ ಇಂದ ಹಿಡ್ಕೊಂಡು ಮೂರು ಮೂರು ಸ್ಟೇ ಎರಡು ಸ್ಟೇಟ್ ಬರ್ತದೆ, ಆಂಧ್ರ ತಮಿಳ್ನಾಡು ಎಲ್ಲ ಬರ್ತದೆ. ಇದೆಲ್ಲ ನನಗೆ ಸೇರಿರ್ತಕ್ಕಂಥದ್ದು. ಅದಕ್ಕೋಸ್ಕರ ನಾನು ನನ್ನ ಕ್ಷೇತ್ರ ಕರೆಕ್ಟ್ ಆಗಿದೆ, ನಂದೇನು ತೊಂದರೆ ಇಲ್ಲ, ಇದಕ್ಕೆ ನಾನು ಯಾವ ಲೆಟ್ರು ಕೊಟ್ಟಿಲ್ಲ ಅಂತ ಕೈ ಎತ್ತಿದ್ರೆ ಭ್ರಷ್ಟಾಚಾರದವ್ರ ಜೊತೆ ಸೇರ್ಬಿಟ್ಟಿದ್ದಾರೆ ಹೋಗ್ಬಿಟ್ಟು ಜಯಸಿಂಹ ಕೃಷ್ಣಪ್ಪಣ್ಣವರು ಅಂತ ಮಾತಾಡಿದ್ರೆ ಅದು ಸಮಂಜಸವಾಗಿ ನನಗೆ ಕಾಣ್ತಾ ಇಲ್ಲ. ಇದಾಗಬಾರ್ದು, ಈ ಸಂಸ್ಥೆ ಉಳ್ಕೊಳ್ಬೇಕು. ನಾವೆಲ್ಲ ಮೂವತ್ತ್ ಮೂರು ವರ್ಷದಿಂದ ದುಡ್ಕೊಂಡ್ ಬಂದಿದ್ದೀವಿ, ಎಂಥ ಎಂಥ ಡೈರೆಕ್ಟರ್ಗಳನ್ನೂ ನೋಡಿದ್ವಿ, ಎಂಥ ಎಂಥ ಅಧ್ಯಕ್ಷರುಗಳನ್ನೂ ನೋಡಿದ್ದೀವಿ. ನಾವೆಲ್ಲ ಮಾಡ್ಕೊಂಡು ಇವತ್ತು ಇವತ್ತು ಈ ಸ್ಥಿತಿಗೆ ಬಂದಿದೆ. ಕೋಟ್ಯಾಂತರ ರೂಪಾಯಿ, ಕೋಟ್ಯಾಂತರ ಜನ ಇವಾಗ ಇವು ಕೋವಿಡ್ ಬಂತಲ್ಲ, ಪ್ರಪಂಚ ಎಲ್ಲ ನಿಲ್ತೋಯ್ತು, ಮಕ್ಕಳನ್ನೆಲ್ಲ ಕರ್ಸ್ಕೊಂಡ್ಬಿಟ್ರು. ಹಳ್ಳಿಗಳಲ್ಲಿರೋ ನಮ್ಮ ಮಕ್ಕಳೆಲ್ಲ ಬೆಂಗಳೂರಲ್ಲಿ ಇನ್ನೊಂದ್ ಕಡೆ ಇನ್ನೊಂದ್ ಕಡೆ ಇದ್ದವರೆಲ್ಲ ಕರ್ಸ್ಕೊಂಡ್ರು. ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ನಿಲ್ತೋಯ್ತು, ಎಷ್ಟೋ ಜನ ಹಾಳಾಗೋಗ್ಬಿಟ್ರು. ಅಂತ ಪರಿಸ್ಥಿತಿನಲ್ಲಿ ಕೂಡ ನಾನು ಇವತ್ತು ಹಾಲಿನ ಬಟವಾಡ ಒಂದು ದಿವಸ ನಿಲ್ಲಿಲ್ಲ, ಒಂದು ಬಟವಾಡ ನಿಲ್ಲಿಲ್ಲ. ಆ ಅದೇ ಟೈಮ್ನಲ್ಲಿ ನಂದು ಯಾವ್ದೋ ಫಂಡ್ ಇದ್ದಿದ್ದಕ್ಕೆ ಆ ಫಂಡಲ್ಲಿ ನನ್ನ ತಾಲೂಕಿಗೆ ಒಂದು ತಿಂಗಳಿಗೆ ಒಂದು ರೂಪಾಯಿ ಹೆಚ್ಚಿನ ದರ ಕೊಡ್ಸಿದ್ದೀನಿ ನಾನು. ನಾನು ಒಬ್ಬ ನಾನೊಬ್ಬನೇ ಕೊಡಿಸಿದ್ದು, ಒಂದು ರೂಪಾಯಿ ಜಾಸ್ತಿ ಕೊಡಿಸಿದ್ದೀನಿ ನಾನು. ಜೊತೆಗೆ ಇದೇ ನಮ್ಮ ಶಾಸಕರು ಎಸ್ ಎನ್ ನಾರಾಯಣ ಸ್ವಾಮಿ ಅವರು ನನಗೊಂದು ಇದು ಕೊಡ್ಸಪ್ಪ ಏನು ಆಂಬ್ಯುಲೆನ್ಸ್ ಅಂತಂದ್ರು.
ಆಂಬುಲೆನ್ಸ್
ಆಂಬ್ಯುಲೆನ್ಸ್ ಕೂಡ ಕೊಡಿಸ್ದೆ ನಾನು. ಅಲ್ಲಿ ಅಲ್ಲಿಂದ ಹಾಸ್ಪಿಟ್ಲ್ಗೆ, ಬಂಗಾರಪೇಟೆ ಹಾಸ್ಪಿಟ್ಲ್ಗೆ ಕೊಡ್ಸಿದ್ದೀನಿ ನಾನು.
ಹಾಸ್ಪಿಟ್ಲಿಗೆ ಬಂಗಾರಪೇಟೆ.
ಸೊ ನಾವು ಈ ತರ ನಡ್ಕೊಂಡ್ ಬಂದವ್ರ ಮೇಲೆ ನೀವು ಭ್ರಷ್ಟಾಚಾರ ಜೊತೆ ಸೇರ್ಕೊಂಡ್ಬಿಟ್ರಿ ಅಂತಂದ್ರೆ ನನಗೆ ಅದೇನೋ ಅರ್ಥನೇ ಆಗ್ತಾ ಇಲ್ಲ. ಯಾಕಂದ್ರೆ ನನ್ನ ಜೀವನದಲ್ಲಿ ನನ್ನ ಮೇಲೆ ಯಾವುದು ಬಂದು ಇಲ್ಲ, ಯಾವ ಇದು ಇಲ್ಲ. ಇವತ್ತು ಹೇಳ್ತೀನಿ ಕೇಳಿ, ಮೂವತ್ತ್ ಮೂರು ವರ್ಷದಿಂದ ನಾನು ಟಿ ಎ ಡಿ ಎ ತಗೊಂಡಿಲ್ಲ.
ನಂದೇನ್ ಮೂರ್ ಸಾವಿರ ರೂಪಾಯಿ ಟಿ ಎ ಡಿ ಎ ಬರ್ತದೋ ಆ ಮೂರ್ ಸಾವಿರ ರೂಪಾಯಿಗಳನ್ನು ಕೂಡ ನಾನು ಕುರುಡರಿಗೆ ಕುಂಟ್ರಿಗೆ ಅಲ್ಲೇ ಬರೀ ನಾನು ಸೈನ್ ಹಾಕೋದಷ್ಟೇ, ಅವ್ರು ಬಂದು ಕಾಯ್ತಾ ಇರ್ತಾರೆ ಪಾಪ ಅಲ್ಲಿ, ಅವ್ರಿಗೆ ಸೇರಿಸ್ಬಿಟ್ಟಿದ್ದೀನಿ. ನಾನು ಇವತ್ತವರೆಗೂ ಒಂದು ರೂಪಾಯಿ ಕೂಡ ನಾನು ತಗೊಂಡಿಲ್ಲ. ಸಬ್ ಕಮಿಟಿಗಳಲ್ಲಿದ್ದೀನಿ, ಅಲ್ಲೂ ಬರ್ತದೆ ದುಡ್ಡು. ಅದನ್ನ ನಮ್ಮ ಹಾಲಿನ ರೈತರ ಮಕ್ಕಳನ್ನ ಮತ್ತೆ ನಮ್ಮ ಪ್ರೆಸಿಡೆಂಟ್ ಅವ್ರ ಮಕ್ಳು ಯಾರಿದ್ರೆ ಎಸ್ ಎಲ್ ಸಿನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಯಾರು ತೆಗಿತಾರೋ ಆ ಎನ್ವೆಲಪ್ ಹಂಗೆ ಇಟ್ಟು, ಲಾಸ್ಟ್ ಟೈಮ್ ಕೂಡ ನಾನು ಒಂದು ವರ್ಷದಿಂದ ನಾನು ಅರವತ್ತು ಕವರ್ಗಳು ಫಂಕ್ಷನ್ ಯಾವ್ದೋ ಫಂಕ್ಷನ್ ಅಲ್ಲಿ ಹಂಗೆ ಎತ್ತು ಕೊಟ್ಟಿದ್ದು, ನೋಡಮ್ಮ ಇದು ನನ್ನ ಟಿ ಎ ಡಿ ಎ ಬಂದಿರೋದು ಅಂದ್ಬಿಟ್ಟು ಎತ್ತು ಕೊಟ್ಟಿದ್ದೀನಿ ನಾನು ಪ್ರತಿಯೊಂದರಲ್ಲೂ. ಯಾಕಂದ್ರೆ ನಾನು ಎಂ ವಿ ಕೃಷ್ಣಪ್ಪನವ್ರ ಮಗನಾಗಿ ನಾನೇನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ರೆ ನಾನು ನಮ್ಮ ತಂದೆಗೆ ತಪ್ಪು ಮಾಡ್ದಂಗೆ ಆಗ್ತದೆ. ನಾನು ಯಾವ ಪಕ್ಷ ಅನ್ನೋದು ನೋಡಿಲ್ಲ. ನಾನು ಯಾವಾಗ ಹೇಳೋದು ನಾನು ಆಲ್ ಆಲ್ ಪಾರ್ಟಿ ನಾನು ಅಂತ ಅನ್ನೋದು. ಆಲ್ ಪಾರ್ಟಿ ಅಂದ್ರೆ ದಯವಿಟ್ಟು ತಪ್ಪು ತಿಳ್ಕೊಂಬೇಡ್ರಿ ಅಂತ ಹೇಳೋದು ಜನಕ್ಕೆ. ನಾನು ಆಲ್ ಪಾರ್ಟಿ, ಹಾಲಿನ ಪಾರ್ಟಿ ನಾನು. ಬಿಜೆಪಿ ಇನ್ನೊಂದು J J D S ಅನ್ನೋ ಭಾವನೆ ನನ್ನಲ್ಲಿ ಬಂದಿಲ್ಲ. ಯಾಕಂದ್ರೆ ನಾನು ಎಂ ವಿ ಕೃಷ್ಣಪ್ಪನವ್ರು ಡೆನ್ಮಾರ್ಕ್ನಿಂದ ಅವತ್ತು ಹಸುಗಳು ತಂದ್ರಲ್ಲ, ಅವತ್ತು ಅದ್ರ ಮೇಲೆ ಏನು ಸೀಲ್ ಹಾಕೊಂಬರಲ್ಲ, ಬಿಜೆಪಿ ಆಗ್ಲಿ ಜೆ ಡಿ ಎಸ್ ಆಗ್ಲಿ ಕಾಂಗ್ರೆಸ್ ಆಗ್ಲಿ ಅಂತ. ಈ ದೇಶದ ಜನ ಚೆನ್ನಾಗಿ ಬದುಕ್ಲಿ ಅನ್ನೋ ಒಂದೇ ಒಂದು ದೃಷ್ಟಿನಿಂದ ಅವ್ರು ತಂದ್ರು. ನಾನೇನಾದ್ರೂ ಇಲ್ಲಿ ಆ ರಾಜಕಾರಣ ಮಾಡಕ್ ಬಂದಾಗ ಬಂದ್ರೆ ನಾನು ನಮ್ಮ ತಂದೆಯವ್ರಿಗೆ ಮೋಸ ಮಾಡ್ದಂಗಾಗುತ್ತೆ. ಅದಕ್ಕೆ ನಾನು ಯಾವುದೇ ಕಾರಣದಿಂದ ಆ ಥರ ಭ್ರಷ್ಟಾಚಾರ ಇನ್ನೊಬ್ಬರ ಜೊತೆ ಸೇರೂ ಇಲ್ಲ, ಮಾಡೋ ಇಲ್ಲ. ನಾನು ಡಿಲಿಮಿಟೇಷನ್ ಬಗ್ಗೆ ಕೈಗೆತ್ತಬೇಕು, ನನ್ನ ಹಕ್ಕದು. ನಾವು ಅದನ್ನು ಮಾಡಿದ್ದೀವಿ ಹೊರತು ಮಿಕ್ಕಿದ್ದು ಯಾವ ರೀತಿಯಾಗಿ ಆ, ಇದು ಇಲ್ಲ. ಅವ್ರವರೆಲ್ಲ ಎಮ್ ಎಲ್ ಎಗಳೆಲ್ಲ ಅವ್ರವ್ರು ಚೆನ್ನಾಗಿದ್ದವ್ರು, ನಮ್ದೇನಿದೆ ಅದರಲ್ಲಿ, ನಮ್ದೇನು ಇಲ್ಲ ಅಂತ ಹೇಳ್ತಾ ಅವ್ರಿಗೆ ಅವ್ರ ಗಮನಕ್ಕೆ ತರ್ತಾ ಇದ್ದೀನಿ ಅಷ್ಟೇ ನಾನು.
ಸರ್, ಅವತ್ತೊಂದು ದಿವಸ.
ಆ.